ಬನ್ನೇರುಘಟ್ಟ ಜಾತ್ರೆಗೆ ಹೋಗ್ತಾ ಇದೀವಿ. ವರ್ಷನೂ ಹೆವಿಯಾಗಿ ಮಾಡ್ತಾರೆ. ನೋಡಿ ಜನ ಹೆಂಗಿದ್ದಾರೆ, ಟ್ರಾಫಿಕ್. ಓಲಾ ಹೈಪರ್ ಹಾಕೊಂಡ್ರೆ ಸ್ಪೀಡು 100. ಹೆಂಗಿದಾನೆ ರಿಯಲ್ ಜಾಕಿ, ಇಲ್ಲಿಂದ ಚೆನ್ನಾಗಿರ್ತೈತೆ. ಇವಾಗಲೇ ಟ್ರಾಫಿಕ್ ನೀನು ಸೆಂಟ್ರಲ್ ಹಾಕ್ಬಿಟ್ಟಿದ್ಯಾ. ಜಾತ್ರೆ ಅಂದ್ರೆ ಏನ್ ಬೇಕು ಎಲ್ಲ. ಸೊ ಇದು ಮೈನ್ ಎಂಟ್ರೆನ್ಸ್ ದೇವ. ಸೊ ಫೈನಲಿ ಇದೇ ದೇವಸ್ಥಾನ. ಸೊ ಇಲ್ಲೇ ಯಾರು ಅಲ್ಲಾಡ್ಸೋಕ್ಕೆ ಆಗಲ್ಲ ತೇರ್ನ. ಸೊ ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ Dilee gowda ಮಾತಾಡ್ತಾ ಇದ್ದೀನಿ. ಸೊ ನಾವಿವತ್ತು ಬನ್ನೇರುಘಟ್ಟ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಹೋಗೋಕ್ಕಾಗಲಿಲ್ಲ, ಸೊ ಈವ್ನಿಂಗ್ ಹೋಗ್ತಾ ಇದ್ದೀವಿ. ಯಾವ ಥರ ಇದೆ ಏನು ಅಂತ ನೋಡೋಣ ಬನ್ನಿ. ಅಂತೂ ಸಕ್ಕತ್ತಾಗಿ ಮಾಡಿದ್ದಾರೆ, ವೀಡಿಯೋಸಲ್ಲೆಲ್ಲ ನೋಡಿದೆ. ತೇರು ಎಳೆದು ನಿಲ್ಲಿಸ್ಬಿಟ್ಟಿರ್ತಾರೆ. ಈವ್ನಿಂಗ್ ಯಾವ ಥರ ಇರುತ್ತೆ ಅಂತ ನೋಡೋಣ ಬನ್ನಿ. ಒಂದು ವಿಸಿಟ್ ಅಷ್ಟೇ, ಒಂದು ವಿಸಿಟ್ ಆಗಕ್ಕೆ ಹೋಗ್ತಾ ಇದ್ದೀವಿ. ಸನ್ಸೆಟ್ ನೋಡಿ ಏನು ಸಕ್ಕತ್ತಾಗಿದೆ. ಬನ್ನೇರುಘಟ್ಟ ಜಾತ್ರೆ ಅಂತೂ ವರ್ಷ ವರ್ಷನೂ ಹೆವಿಯಾಗಿ ಮಾಡ್ತಾರೆ. ಜನ ಅಂತೂ ಸಿಕ್ಕಾಪಟ್ಟೆ ಸೇರ್ತಾರೆ. ಸೊ ಓಲಾದಲ್ಲಿ ಹೋಗ್ತಾ ಇದೀವಿ ನನ್ನ ತಮ್ಮ ಹೊಸ ಗಾಡೀಲಿ. ಸಕ್ಕತ್ತಾಗಿದೆ, ಕಂಫರ್ಟಬಲ್ ಓಡ್ಸೋಕ್ಕೆ ಗಾಡಿ. ಓ ನಾನು ಅವಳು ನೋಡಿದೆ ಕಮೆಂಟ್ರಿ ಕೊಡ್ತಾ ಇದ್ಲು ನಮ್ಮ ಕ್ಯಾಮ್ರಾ ನೋಡ್ಬಿಟ್ಟು, ಇಷ್ಟು ಜನ ಬಂದವ್ರೆ, ಇಷ್ಟು ಜನ ಹೋಗೋರೆ ಅಂತ ಹೇಳೋದು ಕ್ಯಾಮ್ರಾ ಅಂತ. ಸೊ ಇದು ಬೇಗಳಮ್ಮ ಅಂದ್ಬಿಟ್ಟು, ಇದು ಬೇಗಳ್ಳಿ ಆ್ಯಕ್ಚುಲಿ. ಇಲ್ಲಿಂದ ದೇವರು ಬನ್ನೇರುಘಟ್ಟಕ್ಕೆ ಹೋಗುತ್ತೆ. ಸೊ ಅದಕ್ಕೆ ಇದು ಇಷ್ಟು ಕ್ರೌಡ್ ಇಲ್ಲಿ ಜನ. ನೋಡಿ ಇದೇ ದೇವಸ್ಥಾನ, ಬೇಗಳಮ್ಮ ದೇವಸ್ಥಾನ. ಸೊ ನೋಡಿ ಜನ ಹೆಂಗಿದ್ದಾರೆ, ಟ್ರಾಫಿಕ್. ಒಂದೇನಂದ್ರೆ ಈ ಜಾತ್ರೆಗಳೆಲ್ಲ ಮಾಡಿದ್ರೆ ಒಂದು ವೈಬೇ ಒಂಥರ ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಇದು ಇಲ್ಲೇನು ಅಷ್ಟು ಜನ ಇಲ್ಲ, ಬನ್ನೇರುಘಟ್ಟದ ಹತ್ತತ್ರ ಹೋಗ್ತಾ ಹೋಗ್ತಾ ತುಂಬ ಜನ. ಏನು ಇದು ಅಬ್ಬಾ, ಏನು ಓಲಾ ಹೈಪರ್ ಹಾಕೊಂಡ್ರೆ ಸ್ಪೀಡು ಅಜ್ಜಿ ಹಂಗೆ ಕಿತ್ಕೊಂಡಾಗ್ತೈತೆ ನೋಡಿ. ಏನು ಹಂಗೆ ಗಾಡಿ ತೇಲಿಸ್ತೈತೆ. ಏನು 10 ಸೆಕೆಂಡಲ್ಲಿ 100 ಸಕ್ಕತ್ತಾಗಿರ್ತೈತಲ್ಲ ಗಾಡಿ. ನೋಡಿ 80, 72, ಓ 90, 100. ಏನ್ ಸಕ್ಕತ್ತಾಗಿ ನುಗ್ಗುತ್ತೆ ಗಾಡಿ ಮಾತ್ರ, ಫಸ್ಟ್ ಕ್ಲಾಸ್ ಆಗಿದೆ ಗಾಡಿ. ಇನ್ನೊಂದೇನಂದ್ರೆ ಬೆಳಗ್ಗೆ ಬಂದರೆ ನಾವು ಅಷ್ಟು ನೋಡೋಕ್ಕಾಗ್ತಾ ಇರ್ಲಿಲ್ಲ, ಏನು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಇರೋರು. ಸೊ ಅದಕ್ಕೆ ಈವ್ನಿಂಗ್ ಒಂದು ರೌಂಡ್ ಹಾಕೋಣ ಅಂದ್ಬಿಟ್ಟು ಬಂದಿದ್ದೀವಿ. ಹೆಂಗಿದಾನೆ ರಿಯಲ್ ಜಾಕಿ, ಅದಕ್ಕೆ ಬ್ರೇಕ್ ಇಲ್ಲ ಬೆಲ್ಲಿಲ್ಲ, ಒಂದು ಪೀಪು ಇಟ್ಕೊಂಡು ಆರಾಮಾಗಿ ಹೋಗ್ತಾವ ಅವನು. ಹೋಗೋಣ.
ಅಲ್ಲ, ಇದು ಬನ್ನೇರುಘಟ್ಟ ಸರ್ಕಲ್. ಇದು ಅಲ್ಲಿ ನೋಡ್ತಾ ಇರ್ಬೋದು ನಮ್ಮ ಕೆಂಪೇಗೌಡರ ಸ್ಟ್ಯಾಚ್ಯೂ ಬನ್ನೇರುಘಟ್ಟ ಸರ್ಕಲ್ ಅಲ್ಲಿ. ನಡಿ ನಡಿ ನಡಿ.
ಎಷ್ಟು MS.
ಜಿಮ್ಮಿನ ಇದು ಇಲ್ಲಿಂದ ಚೆನ್ನಾಗಿರ್ತೈತೆ. ನೀನು ಬಟ್ಟೆಗೆಲ್ಲ ಹಾಕೊಂಡ್ಬಿಟ್ಟಿದ್ಯಲ್ಲ ಬರ. ಹ್ಞೂ, ಬಟ್ಟೆಗೆಲ್ಲ ಹಾಕೊಂಡ್ಬಿಟ್ಟ ಅವನು, ಲೈಟ್ಗಳು ಬಟ್ಟೆಗೆಲ್ಲ ಹಾಕೊಂಡ್ಬಿಟ್ಟವನು. ಇವಾಗಲೇ ಟ್ರಾಫಿಕ್ ನೀನು ಸೆಂಟ್ರಲ್ ಹಾಕ್ಬಿಟ್ಟಿದ್ಯಾ. ಸೊ ಈಗ ಅಲ್ಲಿ ದೇವಸ್ಥಾನ ಎಂಟ್ರೆನ್ಸ್ ಇದು, ಒಳಗಡೆ ಹೋಗೋಣ ಬನ್ನಿ, ಹೆಂಗಿದೆ ನೋಡೋಣ. ಫುಲ್ಲು ಜಿಗ ಜಿಗ ಒಳಗ್ ಬಿಡಲ್ಲ ಅಂತ. ಸೊ ಈ ದೇವ್ರಿಗೆ ಅವರೆಲ್ಲ ರೆಡಿ ಆಗ್ತಾ ಇರೋದು, ಒಂಥರ ಕರಗ ಥರ ಬರ್ತಾ ಇರೋದು ಈ ದೇವ್ರಿಗೆ. ಏನ್ ಗುರು ಜನ ಅಂದ್ರೆ ಜನ, ಸಿಕ್ಕಾಪಟ್ಟೆ ಜನ. ಜಾತ್ರೆ ಅಂದ್ರೆ ಏನ್ ಬೇಕು ಎಲ್ಲ A to Z.
ಬಂದ ಚೆನ್ನಾಗೆ ನಾನು ಬಂದಿದ್ದೀನಾ?
ಸೊ ಇದು ಮೇನ್ ಎಂಟ್ರೆನ್ಸ್ ದೇವಸ್ಥಾನಕ್ಕೆ, ಚಂಪಕಧಾಮಸ್ವಾಮಿ ದೇವಸ್ಥಾನ ಮತ್ತೆ ಬೆಟ್ಟಕ್ಕೆ ಇದೇ ಎಂಟ್ರೆನ್ಸು. ನೋಡಿ ಇಲ್ಲಿಂದ ವೆಹಿಕಲ್ಸ್ ಬಿಡಲ್ಲ, ಇಲ್ಲಿಗೆ ಲಾಸ್ಟ್ ಆ ಕಡೆ ಡೈವರ್ಟ್ ಮಾಡಿಬಿಟ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಹೆಂಗಿದೆ ಕಲರ್ ಕಲರ್ ಬಲೂನ್ಸು, ಏನ್ ಬೇಕು ಪ್ರತಿಯೊಂದು ಎಲ್ಲ ಸಿಗುತ್ತೆ A to Z. So ಇದು 2ರಿಂದ 3 ದಿನ ಮಾತ್ರ ಇರುತ್ತೆ. ಸೊ ನಮ್ಮ ಹುಡುಗರು ಸಿಕ್ಕಿದ್ರು ಸಬ್ಸ್ಕ್ರೈಬರ್ಸು. ಯಾವ ಊರಂತ ಬಂದಿರೋದು? ಏನ್ ನಮ್ಮ ಏರಿಯಾನೇ ಹುಡುಗರು ಫುಲ್ಲು ಅವನಾ? ಏನು ಓದ್ತಾರೋದೆಲ್ಲ? ಯಾವ ಕಾಲೇಜು? ಹೆಂಗೈತೆ ಜಾತ್ರೆ, ಬನ್ನೇರುಘಟ್ಟ ಜಾತ್ರೆ? ಫಸ್ಟ್ ವರ್ಷನಾ? ಈ ವರ್ಷ
ಈ ವರ್ಷ ಇನ್ನ ಗ್ರ್ಯಾಂಡ್ ಆಗಿ ಮಾಡ್ತಾರೆ, ಇನ್ನ ಗ್ರ್ಯಾಂಡ್ ಆಗಿ ಮಾಡ್ತಾರೆ.
ಹೆವಿ ಗ್ರ್ಯಾಂಡ್ ಅಂತೀಯಾ? ಸೂಪರ್. ಬಾಳೆಹಣ್ಣುಗಳು ನೋಡ್ಗುರು, ತೇರು ಹೊಡೆದಿರೋದು. ತೇರು ಅಲ್ಲಿ ದೇವಸ್ಥಾನ ಹತ್ರ ಇರುತ್ತೆ, ಹೋಗ್ಬೇಕು ಅಲ್ಲಿಗೆ. ಸೊ ಆಕ್ಚುಲಿ ನಾವು ಸ್ಥಳ ಕುಕ್ಕೆ ಎಲ್ಲಾದ್ರೂ ಲಾಂಗ್ ಟ್ರಿಪ್ ಹೋಗ್ಬೇಕಂದ್ರೆ ಸೊ ಈ ಒಂದು ಪಿಲ್ಲರ್ ಇದೆಯಲ್ಲ, ಈ ಪಿಲ್ಲರ್ನ ಒಂದು ರೌಂಡ್ ಹಾಕೊಂಡು ನಾವು ಯಾವಾಗಲೂ ಹೋಗೋದು. ಸೊ ಈ ಪಿಲ್ಲರ್ನ ಒಂದು ರೌಂಡ್ ಹಾಕಿದ್ರೆ ಏನೋ ಒಂಥರ ನಮಗೆ ಒಂದು ಒಳ್ಳೇದಾಗುತ್ತೆ ಅಂತ ಒಂದು ಮನಸ್ಸಿಗೆ ನೆಮ್ಮದಿ. ಸೊ ಇದ್ರ ಮೇಲೆ ಹನುಮನ ಕೆತ್ತಿದ್ದಾರೆ.
ಸೊ ಫೈನಲಿ ಇದೇ ದೇವಸ್ಥಾನ. ಸೊ ಇಲ್ಲೇ ಇದೆ ನೋಡಿ ತೇರು. ಸೊ ಈ ದೇವಸ್ಥಾನ ಅಂತೂ ಅದ್ಭುತವಾಗಿದೆ. ಇದಕ್ಕೆ ತುಂಬ ಪುರಾತನವಾದಂತಹ ಒಂದು ಇತಿಹಾಸ ಇದೆ. ಎಲ್ಲ ಬಾಳೆಹಣ್ಣೆಲ್ಲ ಇನ್ನೂ ಹೊಡಿತಾನೆ ಇದ್ದಾರೆ. ಸೊ ನಾವು ಹೊಡಿಬೇಕು. ಏನು ಬ್ಯೂಟಿಫುಲ್ ಆಗಿ ಕಾಣುತ್ತೆ ಗೊತ್ತಾ ಈ ದೇವಸ್ಥಾನ ಅಂತೂ. ಸೊ ಇದ್ರ ಹಿಂದೆಗಡೆ ಬೆಟ್ಟ ಇರೋದು, ಬೆಟ್ಟದ ಮೇಲ್ಗಡೆ ಹೋಗ್ಬೇಕು. ಅದ್ರ ಹಿಂದೆಗಡೆ ಸುವರ್ಣಮುಖಿ ಇದೆ. ಸುವರ್ಣಮುಖಿ ಅಂದರೆ ಅಲ್ಲಿ ಕಲ್ಯಾಣಿ ಎಲ್ಲ ಇದೆ. ಸೊ ಹಾಕಿದ್ದೀವಿ ಹಣ್ಣು ದವಣ. ಸೊ ಯಾರ್ಯಾರಿಗೆ ಏನೇನು ಆಸೆ ಇದೆ, ಏನೇನು ಕೋರಿಕೆ ಇದೆ ಎಲ್ಲಾನು ನೆನೆಸ್ಕೊಂಡು ಈ ಬಾಳೆಹಣ್ಣನ್ನ ಹಾಕ್ತಾರೆ. ಇದೊಂದು ದೇವ್ರ ಮೇಲಿರೋ ನಂಬಿಕೆ. ನಾವೀಗ ಜೈ RCB ಅಂತ ಬರ್ದಿದ್ದೀವಿ. ಈ ಸಲ ಕಪ್ ನಮ್ದೇ. ಜೈ RCB ಬಿಟ್ರೆ ಅಂತೂ ಫುಲ್ ಬ್ಲಾಸ್ಟೇ. ಸೊ ನೋಡಿ, ಇದೆ ಬನ್ನೇರುಘಟ್ಟ ತೇರು. ಆಕ್ಚುಲಿ ಎಲ್ಲರೂ ವುಡ್ಡಲ್ಲಿ ಮಾಡ್ತಾರೆ, ಇದು ಫುಲ್ ಕಲ್ಲಿದು. ಇದು ಏನೈತೆ ಇದು ವೀಲು, ಇದೆಲ್ಲ ಫುಲ್ ಕಲ್ಲಿದು. ಇದೇನಿದೆ ಇದು, ಇದೆಲ್ಲ ಫುಲ್ ಕಲ್ಲಿದು. ಮೇ ಬಿ ಇದೊಂದೇ ಅನ್ಕೊಂತೀನಿ ನಮ್ಮ ಇಡೀ ಇದರಲ್ಲೇ ಕಲ್ಲಿಂದು ಚಕ್ರ ಇರೋದು. ನೋಡಿ, ಇದು ಕಲ್ಲು, ಇದು ಕಲ್ಲು ಫುಲ್ಲು. ಬೇರೆದೆಲ್ಲ ವುಡ್ಡಲ್ಲಿ ಮಾಡಿರ್ತಾರೆ, ಇದು ಫುಲ್ಲು ಪ್ಯೂರ್ ಕಲ್ಲಿದು. ನೋಡಿ, ಇದೆಲ್ಲ ಫುಲ್ ವುಡ್ಡಲ್ಲಿ ಮಾಡಿರೋದು. ಇದು ಮಾತ್ರ ಫುಲ್ಲು ನಾಲ್ಕು ಕಲ್ಲಿದು. ಏನ್ ಸಾಲಿಡ್ ಆಗಿದೆಯಲ್ಲ, ಯಾರು ಅಲ್ಲಾಡ್ಸಕ್ಕೆ ಆಗಲ್ಲ ತೇರ್ನ. ಸೊ ಇದು ಎಂಟ್ರೆನ್ಸ್ ಒಳಗಡೆ ಇದೆ ಮೇಯ್ನು ದೇವಸ್ಥಾನ. ನೋಡಿ, ಆ ಹನುಮ ಎಷ್ಟು ಚೆನ್ನಾಗಿದೆ. ಸೊ ಇದು ಮೇಯ್ನ್ ದೇವಸ್ಥಾನ. ತುಂಬ ವರ್ಷಗಳ ಹಳೇ ದೇವಸ್ಥಾನ ಇದು.
ಸಿಂಗಾರ ಸಿರಿಯೇ ಅಂಗಾಲಿನಲ್ಲೇ ಬಂಗಾರ ಹಾಗೆಯ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸೋ ಛಾಯೆ, ಏ ಮಂದಹಾಸ ಆಹನಲುಮೆಯ ಶ್ರಾವಣ ಮಾಸ.
ಸೊ ಇದು ಬಂದು ಮಹಾಲಕ್ಷ್ಮಿ ದೇವಾಲಯ.
ಹುಡುಗಿರಿಗೆ ಬೇಕಾದಂಥ ವಾಲೆಗಳು, ಸ್ಪೀಕರ್ಗಳು, ಬೀಜಗಳು, ಕಡಲೆ ಬೀಜಗಳು, ಕಡಲೆ ಪಪ್ಪುಗಳು, ಆರು ಕಲರ್ ಡಿಸೈನ್ ಡಿಸೈನ್ ಹುಲಿ ಮಾಸ್ಕ್ಗಳು, ರೆಡ್ ಕಲರ್ ಕೊಂಬುಗಳು, ಚಮಚಗಳು, ಅಡುಗೆಗೆ ಬೇಕಾಗಿರೋಂಥ kitchen items, colour colour flowers, ಏನು ಬೇಕು ಗುರು ಈ ಜಾತ್ರೆನಲ್ಲಿ ಎಲ್ಲ ಸಿಗುತ್ತೆ. ಬನ್ನಿ ಕೊಡಿಲ್ಲ ಒಂದು ನೋಡಿ. ಇದು ಇವಾಗ ಆವಾಗ ಜಮಾನದಲ್ಲಿ 90s kid ಗೊತ್ತಿರುತ್ತಲ್ಲ, ಮನೇಲಿ ತೊಗೊಂಡೋಗಿರ್ತಾ ಇದ್ರು. ಇದು ಏನು ಸಖತ್ತಾಗಿದೆ. ಎಷ್ಟಿದೆ? ಇದ್ರೊಳಗಡೆ ಲೈಟ್ ಇರುತ್ತೆ, ಕೆಳಗಡೆ ಇದು ಹಾಕಿದ್ರೆ ಈ ವೈರಲ್ಲೆಲ್ಲ ಲೈಟ್ ಬರುತ್ತೆ.
ಯಾವ್ದು ಕೆಳಗಡೆ?
ಸಖತ್ತಾಗೈತೆ. ಸೊ ಒಳ್ಳೆ ಊಟ ಕೊಟ್ಟರು ಆಂಟಿ, ಪ್ರಸಾದ. ಇಲ್ಲೇ ಲೈಟಾಗಿ ಸ್ವಲ್ಪ ಹಾಕೋಣ. ಏಯ್ ತಿನ್ನ ಹೊಟ್ಟೆ ತುಂಬ, ಇನ್ನ ಎಷ್ಟು ಓಡಾಡಬೇಕು. ಸೊ ಮನೆಗೆ ಪೂರಿ ತೊಗೊಬೇಕು. ಸೇರಿ 20, 2 ಸೇರು ಹಾಕೋ. ಏಯ್ ಸೊ ಮನೆಗೆ ಕಡಲೆಪುರಿ ಜಾತ್ರೆಗೆ ಹೋದರೆ ಈ ಮಿಕ್ಚರ್ ಕಡಲೆಪುರಿ ತೊಗೊಂಡೋಗೋದೇ ಒಂದು ಚಂದ. ಸೊ ಅದಕ್ಕೆ ಇವಾಗ ಒಂದು 2 ಸೇರು ಹಾಕ್ಸ್ಕೊತಾ ಇದ್ದೀನಿ. ಜಾಂಗೀರ್ ನೋಡಿ ಘಮ ಘಮ ಅಂತ ಇದೆ. ಹಾಂ ಚೆನ್ನಾಗಿದೆ. ನಂಗೆ ಮಿಕ್ಸರ್ ಹಾಕು, ಅದು ಮಿಕ್ಸ್ ಮಾಡಬೇಡ. ವರ್ಷ ವರ್ಷ ಹಾಕ್ತೀರ ಇಲ್ಲಿ? ವರ್ಷ ವರ್ಷ ಹಾಕ್ತಾರಂತೆ ತಮಿಳ್ನಾಡಿಂದ ಬಂದು. ಓಹೋ, ಏನು ಗುರು ಹೆಣ್ಮಕ್ಳು ಐಟಮ್ಗಳು ಹಿಂಗೈತೆ, ಕ್ಲಿಪ್ಪುಗಳು, ಇವನೇ ಏನು ಬೇಕು ಬಂದರೆ ಎಲ್ಲ ಸಿಗುತ್ತೆ ಇಲ್ಲಿ. ಓಹೋ, ಈ ಲೈನ್ ಫುಲ್ಲು ಹೆಣ್ಮಕ್ಳದೆ ಸ್ಟಾಲು. ಇಲ್ಲೈತೆ ನೋಡಿ. ನಮ್ಮ ಡೈಸಿಗೆ, ನಮ್ಮ ನಾಯಿ ಮರಿಗೆ ಒಂದು ಬಾಲ್ ತೊಗೊಬೇಕು. ಸೊ ನಮ್ಮ ಡೈಸಿಗೆ ಇದು ತೊಗೊಂಡಿದ್ದೀನಿ, ನೋಡೋಣ ಹೋಗಿದ ತಕ್ಷಣ ಕೊಡ್ತೀನಿ, ಏನು ಮಾಡ್ತಾಳ. ಸೊ ಇದು ಬರಬೇಕಾದ್ರೆ ಯಾವುದೋ ಒಂದು ಚಿಕ್ಕ ಪಾಪದ ಕ್ಯಾಪ್ ಸಿಕ್ತು. ಸೊ ಇದನ್ನು ನಾವು ಗಿವ್ ಅವೇ ಮಾಡ್ಬಿಡ್ತೀವಿ ಇವಾಗ, ಇಲ್ಲ ಯಾರಿಗಾದ್ರು. ಎಲ್ಲೆಲ್ಲ ಮೇರ. ಓಹೋ, ಏನ್ ಸಿಕ್ಕಾಪಟ್ಟೆ ಜನ ಅವರು ಗುರು.
ಚಿಕ್ಕ ಮಕ್ಕಳದು ನೋಡಿ, ನಮ್ಮ ಕೋಚ್ ಸಿಕ್ಕಿದ್ದಾರೆ ಅಲ್ಲಿ ಬನ್ನೇರುಘಟ್ಟ ಜಾತ್ರೆಯಲ್ಲಿ ಫುಲ್ ಅವ ಅವ್ರದ್ದೇ.
ಇದೆಲ್ಲ ಎಡಿಟ್ ಆಗುತ್ತೆ ಅನ್ಗೊತ್ತು.
ನೋಡಿ ಇಲ್ಲಿ ನಮ್ಮ ಕೋಚು. ಏ ಇಲ್ಲ ಇಲ್ಲ, ಎಡಿಟ್ ಎಲ್ಲ ಇಲ್ಲ, ಹಾಗೆ. ಸೊ ಫೈನಲಿ ಎಲ್ಲ ಮುಗೀತು, ಜಾತ್ರೆ ಎಲ್ಲ ನೋಡಿದ್ದು ಸಖತ್ತಾಗಿತ್ತು ಮಾತ್ರ. ಜಾತ್ರೆ ಅಂತೂ ಹೆವಿ. ತುಂಬ ವರ್ಷಗಳೇ ಆಗಿತ್ತು ಈ ಥರ ಜಾತ್ರೆಗೆ ಅಟೆಂಡ್ ಮಾಡಿ. ಈ ವರ್ಷ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then take care, tata, see you.